ನಮಸ್ಕಾರ ಸ್ನೇಹಿತರೆ. ಅಂಬಿ ಮತ್ತು ಸಹಾಯ ಏನು ಹೊಸ ವಿಷಯ ರೀ? ಇಂಥವು ಸಾಕಷ್ಟು ವಿಷಯಗಳನ್ನ ನಾವು ಕೇಳಿದ್ವಿ ಅಂದ್ರೆ ನೋಡಿ ಸ್ನೇಹಿತರೆ, ಇವತ್ತೊಂದು ಅಂಬಿ ಮತ್ತು ಸಹಾಯ ಈ ವಿಷಯವಾಗಿ ವಿಶದವಾದಂಥ ಒಂದು ಉದಾಹರಣೆಯನ್ನು ನಿಮಗೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಕೂಚಲು ಗಡ್ಡವನ್ನು ಬಿಟ್ಟುಕೊಂಡು ಸೋತಂತೆ ಕಾಣ್ತಿದ್ದಂತಹ ಅಂಬರೀಷ್ ಅವರು ಹುಟ್ಟಿದ್ದು ಪ್ರಭಾವಿ ವ್ಯಕ್ತಿಯಾದಂತಹ ಪಿಟೀಲು ಚೌಡಯ್ಯ ಅಂತ ಕರೆಸಿಕೊಳ್ಳುವಂತಹ ಚೌಡಯ್ಯನವರ ಅರಮನೆಯಲ್ಲಿ, ಮೈಸೂರು ಅರಮನೆಯಲ್ಲಿ. ಹೌದು ಸ್ನೇಹಿತರೆ, ಪಿಟೀಲು ಚೌಡಯ್ಯನವರು ಮೈಸೂರಿನ ಸಂಸ್ಥಾನದಲ್ಲಿರ್ತಾರೆ. ಹೀಗಾಗಿ ಅವ್ರಿಗೆ ಅರಮನೆಯಂತಹ ಮನೆಯನ್ನು ಕೊಟ್ಟಿರ್ತಾರೆ. ಅದೇ ಮನೆಯಲ್ಲಿಯೇ ಅಂಬರೀಷ್ ಅವರ ಜನನ ಆಗುತ್ತೆ. ನೋಡಿದರೆ ಅಂಬರೀಷ್ ಅವರು ಬಾಲ್ಯದಿಂದಲೂ ತುಂಬ ಹಠಮಾರಿ. ತನಗೆ ಏನು ಅನಿಸುತ್ತೋ ಅದೇ ಆಗಬೇಕು, ತನಗೆ ಏನು ಬೇಕೋ ಅದೇ ಆಗಬೇಕು. ಆದರೆ ನೋಡಿ, ಮುಂದೆ ಅವ್ರು ದೊಡ್ಡವರಾಗಿ ಬೆಳೆದ ನಂತರ ಅವ್ರ ವ್ಯಕ್ತಿತ್ವ ಹೇಗೆ ನಿರ್ಮಾಣ ಆಗುತ್ತೆ ಅಂದರೆ, ವಿಷ್ಣುವರ್ಧನ್ ಹಾಗೂ ಅಂಬರೀಷ್ ಅವ್ರ ಮಧ್ಯೆ ಅಗಾಧವಾದಂಥ ಸ್ನೇಹ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು ಸ್ನೇಹಿತರೆ. ಆದರೆ ಇದರಲ್ಲಿ ಇನ್ನೊಂದು ವಿಶಿಷ್ಟ ಏನು ಗೊತ್ತಾ? ವಿಷ್ಣುವರ್ಧನ್ ಅವರ ಸ್ನೇಹ ಅಂಬರೀಷ್ ಅವ್ರ ಜೊತೆ ಎಷ್ಟಿರುತ್ತೋ ಅದಕ್ಕಿಂತಲೂ ಹೆಚ್ಚಾಗಿ ವಿಷ್ಣುವರ್ಧನ್ ಅವರ ತಾಯಿಗೆ ಅಂಬರೀಷ್ ಅವರ ಮೇಲೆ ಮಾತೃವಾತ್ಸಲ್ಯ ತುಂಬಿಕೊಂಡಿರುತ್ತೆ. ಹೌದು, ವಿಷ್ಣುವರ್ಧನ್ ಅವರ ತಾಯಿ ಅಂಬರೀಷ್ ಅವರಂದರೆ ತಮ್ಮ ಸ್ವಂತ ಮಗ ವಿಷ್ಣುವರ್ಧನ್ ಅವ್ರಿಗಿಂತಲೂ ಅತ್ಯಂತ ಪ್ರೀತಿದಾಯಕವಾದಂಥ ವ್ಯಕ್ತಿ ಅಂಬರೀಷ್. ಆಶ್ಚರ್ಯ ಅನಿಸುತ್ತಲ್ಲ? ಹೌದು ಸ್ನೇಹಿತರೆ, ಇದು ಅಂಬರೀಷ್ ಅವರ ಸ್ವಭಾವಕ್ಕೆ ಕನ್ನಡಿ ಹಿಡಿದಾಗಿದೆ. ಅವರು ಕೇವಲ ಸ್ನೇಹದಿಂದ ಮಾತ್ರ ಹಚ್ಕೊಳ್ತಾರಲ್ಲ, ಇಲ್ಲ, ಪ್ರೀತಿಯಲ್ಲೂ ಕೂಡ ಅವರು ಎಷ್ಟು ಅಂತಃಕರಣಿಯಾಗಿದ್ದರು ಅನ್ನಲಿಕ್ಕೆ ವಿಷ್ಣುವರ್ಧನ್ ಅವರ ತಾಯಿಯ ಈ ಮಾತೃವಾತ್ಸಲ್ಯವೇ ನಮಗೆ ಉದಾಹರಣೆಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಇಂಥ ಅಂಬರೀಷ್ ಅವರ ಮನೆಗೆ ಪ್ರತಿ ದಿವಸಲೂ ಸಹಾಯವನ್ನು ಕೇಳಲಿಕ್ಕೆ ಕನಿಷ್ಠ ಮೂರು ನಾಲ್ಕು ಜನಗಳಾದರೂ ಇರ್ತಾನೆ ಇದ್ರು ಸ್ನೇಹಿತರೆ. ಯಾರಾದರೂ ಬಂದು ದಿನಕ್ಕೊಂದು ಮೂರ್ನಾಲ್ಕು ಜನ ಬಂದು ಸಹಾಯವನ್ನು ಅಂಬರೀಷ್ ಅವರ ಮನೆಗೆ ಬಂದು ಕೇಳ್ತಾ ಇದ್ರು. ಅಷ್ಟೇ ಅಲ್ಲ, ಆ ಬಂದವ್ರನ್ನ ಯಾರನ್ನೂ ಅವರು ಖಾಲಿ ಕೈಲೇ ಕಳಿಸ್ತಾ ಇರಲಿಲ್ಲ. ಹಾಗಾದ್ರೆ ನಿಮ್ಗೊಂದು ಅನುಮಾನ ಬರ್ಬೋದು ಸ್ನೇಹಿತರೆ, ಅಲ್ರಿ ಬಂದವ್ರಿಗೆಲ್ರಿಗೂ ಸಹಾಯ ಮಾಡ್ತಾ ಹೋದರೆ ಬಂದವರೆಲ್ಲರೂ ನ್ಯಾಯವಾಗಿನ ಸಹಾಯ ಕೇಳ್ತಾರೆ ಅನ್ಲಿಕ್ಕೆ ಏನು ನಂಬಿಕೆ? ಸುಳ್ಳು ಹೇಳ್ಕೊಂಬಂದು ಸಹಾಯವನ್ನು ಕೇಳಿ ಅಂಬರೀಷ್ ಅವರಿಗೆ ಮೋಸ ಮಾಡುವಂಥ ವ್ಯಕ್ತಿಗಳು ಈಗಿನ ಕಾಲದಲ್ಲಿ ಕಡಿಮೆ ಏನಿಲ್ವಲ್ಲ. ಹಾಗಾದರೆ ಅಂಬರೀಷ್ ಅವರು ಎಲ್ರಿಗೂ ಸಹಾಯ ಮಾಡಿದ್ರೆ ಸಾಕಷ್ಟು ಮೋಸ ಹೋಗಿರ್ಬೋದಾ? ಇಲ್ಲ ಸ್ನೇಹಿತರೆ, ಅಂಬರೀಷ್ ನಿಜವಾಗ್ಲೂ ಜಾಣ. ಎಷ್ಟು ಸ್ನೇಹ ಎಷ್ಟು ಪ್ರೀತಿ ಇತ್ತು ಅಷ್ಟೇ ಜಾಣ ವ್ಯಕ್ತಿ. ಅವ್ರು ಏನು ಮಾಡ್ಕೊಂಡಿದ್ರು ಅಂದರೆ, ಬಂದಂತಹವ್ರಿಗೆ ಸಹಾಯವನ್ನು ಹಸ್ತವನ್ನು ನೀಡುವುದರ ಸಲುವಾಗಿಯೇ ಬಂದಂತಹ ವ್ಯಕ್ತಿಗಳು ಹೇಳಿಕೊಂಡಂತಹ ಕಷ್ಟಗಳು ಸರಿಯಾಗಿಯೋ ಅಥವಾ ಸುಳ್ಳು ಕಷ್ಟಗಳನ್ನು ಹೇಳ್ತಾ ಇದ್ದಾರೋ ಅನ್ನೋದನ್ನು ಪರೀಕ್ಷಿಸುವ ಸಲುವಾಗಿಯೇ ಒಂದು ಟೀಮನ್ನು ರೆಡಿ ಮಾಡಿಕೊಂಡಿರ್ತಾರೆ ಅವರು.
ಯಾರಾದರೂ ಬಂದು ಕಷ್ಟಗಳನ್ನು ಹೇಳಿದರೆ ಅವರು ಹಿಂದೆ ಆ ಟೀಮನ್ನು ಬಿಡ್ತಾಯಿದ್ರು. ಅವ್ರು ಹೇಳಿದಂತಹ ಎಲ್ಲ ಕಷ್ಟಗಳು ಅವರು ಸರಿಯಾಗಿ ಹೇಳಿದಾರೋ ಅಥವಾ ಸುಳ್ಳಾಗಿ ಹೇಳಿದಾರೋ ಅನ್ನೋದನ್ನು ತಿಳ್ಕೊಂಡು ಅದು ಸರಿಯಾಗಿದೆ ಅಂತ ಕಂಡು ಬಂದರೆ ಮಾತ್ರ ಅಂಬರೀಶ್ ಅವರು ಸಹಾಯ ಹಸ್ತವನ್ನು ನೀಡ್ತಾಯಿದ್ರು. ಇದು ಅಂಬರೀಶ್ ಅವರ ಸ್ವಭಾವ. ಹೀಗೆ ಇರುವಾಗ ಒಂದು ದಿನ ಮುಂಜಾನೆ ಅಂಬರೀಶ್ ಅವರ ಮನೆಯ ಮುಂದೆ ಒಬ್ಬ ವಿದ್ಯಾರ್ಥಿನಿ ತುಂಬ ದುಗುಡವಾದಂತಹ ಮುಖದಿಂದ, ಗಾಬರಿ ಮುಖದಿಂದ, ದುಃಖದ ಮುಖದಿಂದ ಅಂಬರೀಶ್ ಅವರ ಮನೆಯ ಬಾಗಿಲ ಎದುರುಗಡೆ ನಿಂತ್ಕೊಂಡಿರ್ತಾರೆ. ಕ್ಯಾಶುವಲ್, ಅಂಬರೀಶ್ ಅವರು ಮಲಗೋದು ರಾತ್ ಲೇಟು, ಏಳೋದು ಲೇಟ್, ಹೀಗಾಗಿ ತುಂಬ ಲೇಟಾಗಿದ್ದಂತಹ ಅಂಬರೀಶ್ ಅವರು ಕಾಫಿ ಕುಡಿತಾ ತಮ್ಮ ಮನೆಯ ಹೊರಗಿನ ವರಾಂಡಕ್ಕೆ ಬಂದು ವಿಶ್ರಾಂತಿ ಪಡೆಯೋದರ ಸಲುವಾಗಿ ಕಾಫಿ ಕುಡಿತಾ ಕುತ್ಕೊಳ್ತಾ ಇದ್ದಾಗ ಕಿಟಕಿಯಲ್ಲಿ ಆ ವಿದ್ಯಾರ್ಥಿನಿ ಅಂಬರೀಶ್ ಅವ್ರಿಗೆ ಕಾಣ್ತಾಳೆ. ಅಂಬರೀಶ್ ಅವ್ರಿಗೆ ಆಶ್ಚರ್ಯ ಆಶ್ಚರ್ಯ, ಏನಪ್ಪ ಯಾವುದೋ ಒಂದು ವಿದ್ಯಾರ್ಥಿನಿ ಒಂದು ಹುಡುಗಿ ಬಂದು ಮನೆ ಮುಂದೆ ನಿಂತಿದೆ, ಯಾಕೆ ನಿಂತಿರ್ಬೋದು ಇವಳು, ಏನು ಕೆಲಸ ಇವಳಿಗಿಲ್ಲಿ ನಿಂತುಕೊಂಡು ಕಾಫಿ ಕುಡಿತಾ ಅವಳನ್ನೇ ಕಿಟಕಿಯಲ್ಲಿ ದೃಷ್ಟಿಷ್ಟು ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ ಆ ಹುಡುಗಿಯ ಮುಖದ ಮೇಲೆ ಒಂದು ಥರ ದುಗುಡ ಇರುತ್ತೆ, ದುಃಖ ಇರುತ್ತೆ, ಏನೋ ಒಂದು ಸಮಸ್ಯೆ ಬಂದಿರೋ ಹಾಗೆ ಅವಳ ಮುಖದ ಮೇಲೆ ಎದ್ದು ಕಾಣ್ತಾ ಇರುತ್ತೆ. ನೋಡೋಣ, ಇವಳು ನನ್ನ ಭೇಟಿಯಾಗಲಿಕ್ಕೋ ಬಂದಾಳೋ ಅಥವಾ ಮತ್ತೆ ಯಾರನ್ನಾದರೂ ಭೇಟಿಯಾಗಿ ಹೋಗ್ಲಿಕ್ಕೆ ಬಂದಿದ್ದಾಳೋ ಏನು ನೋಡೋಣ ಅಂತಕೊಂಡು ಸಾಕಷ್ಟು ಟೈಮು ಕಾಯ್ತಾರೆ. ಬಟ್ ಆ ಹುಡುಗಿ ಅವ್ರ ಮನೆಯ ಮುಂದೆ ಜಾಗವನ್ನು ಬಿಟ್ಟು ಹೋಗೋದೇ ಇಲ್ಲ. ಅದೇ ದುಗುಡದ ಮುಖದಲ್ಲೇ ಅಂಬರೀಶ್ ಅವರ ಮನೆಯನ್ನೇ ನೋಡ್ತಾ ನಿಂತಿರ್ತಾಳೆ. ಕೂಡಲೇ ಅಲ್ಲಿ ನಿಂತಹ ತಮ್ಮ ಸಹಾಯಕರನ್ನ ಒಳಗೆ ಕರೀತಾರೆ. ಒಳಗೆ ಕರೆದು, ಏನಪ್ಪ ಆ ಹುಡುಗಿ ಯಾಕೆ ಬಂದಿದ್ದಾಳೆ, ಏನು ಕೆಲಸಂತೆ, ನನ್ನನ್ನೇ ಭೇಟಿ ಆಗ್ಬೇಕಿತ್ತಂತ, ಏನು ವಿಷಯ ಅಂತ ಕೇಳ್ತಾರೆ. ಆದರೆ ನೋಡಿ, ಅಲ್ಲಿ ನಿಂತಂಥವ್ರು ಯಾರೂ ಆ ಹುಡುಗಿಯನ್ನು ವಿಚಾರಣೆ ಮಾಡಿರೋದೇ ಇಲ್ಲ. ಹೀಗಾಗಿ ಅವ್ರಿಗೆ ಏನು ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿರೋದಿಲ್ಲ. ಅವರ ಏನು ಗೊತ್ತಿಲ್ಲ ಅಂತ ಹೇಳಿದಾಗೆ ಸೊ ಕೋಪಗೊಂಡಂತಹ ಅಂಬರೀಶ್ ಅವರು, ಏಯ್ ಹೇಳ್ರಯ್ಯ ಅಂಥೇಳಿ ಜಬರಿಸ್ತಾರೆ. ಆಗ ಓಡಿ ಬಂದಂತಹ ಅವ್ರ ಸಹಾಯಕರು ಹುಡುಗಿ ಹತ್ರ ಬರ್ತಿರುವಾಗಲೇ ಆ ಹುಡುಗಿಗೆ ಅಂಬರೀಶ್ ಅವ್ರ ಧ್ವನಿ ಕೇಳುತ್ತೆ. ಆ ಧ್ವನಿ ಕೇಳಿದ ತಕ್ಷಣ ಅವಳು ಸಂತೋಷಗೊಂಡ್ಬಿಡ್ತಾಳೆ. ನನ್ನ ಸಮಸ್ಯೆ ಸಾಲ್ವ್ ಆಗುತ್ತೇನಪ್ಪ ಅನ್ನುವಂಥ ಸಂತೋಷದಲ್ಲಿ ಆ ಮನೆಯ ಬಾಗಿಲ ಕಡೆನೇ ನೋಡೋದಕ್ಕೆ ಶುರು ಮಾಡ್ತಾಳೆ. ನಿಧಾನವಾಗಿ ಆ ಮನೆಯ ಬಾಗಿಲ ಹತ್ತಿರ ಬರಲಿಕ್ಕೆ ಅವಳು ಶುರು ಮಾಡ್ತಾಳೆ. ಸರಿ, ಈಗ ಮತ್ತೆ ಇನ್ನು ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದರೆ ಆ ಹುಡುಗಿ ತನ್ನ ಹತ್ರ ಬರ್ತಾ ಇದ್ದಾಳೆ ಅಂತಂದು ನೋಡಿದಾಗ ಇವಳು ನನ್ನ ಹತ್ರ ಬರ್ತಾ ಇದ್ದಾಳೆ, ನನ್ನನ್ನೇ ಏನೋ ಕೇಳೋದಕ್ಕೆ ಬರ್ತಾ ಇದ್ದಾಳೆ ಅನ್ನೋಂಥ ಕನ್ಫರ್ಮು ಅಂಬರೀಶ್ವರ್ಗಾಗುತ್ತೆ. ಆದರೆ ಏನದು ನೋಡ್ರೆ ನೋಡೋಣ ಅಂತಕೊಂಡು ತಾವೊಂದು ಚೂರು ಆ ಬಾಗಿಲು ಹತ್ತಿರ ಬಂದು ತಮ್ಮ ಒರಟು ಧ್ವನಿಯಲ್ಲೇ, ಯಾರಮ್ಮ ನೀನು, ಏನು ಬೇಕಾಗಿತ್ತು, ಯಾಕೆ ನಿಂತಿದ್ದೀಯಾ? ಸ್ವಾಭಾವಿಕವಾಗಿ ಅವ್ರ ಧ್ವನಿನೇ ಒರಟು, ಅವ್ರು ಮಾತಾಡೋ ರೀತಿನೂ ಒರಟು, ಅದೇ ಧ್ವನಿಯಲ್ಲೇ ಕೇಳ್ತಾರೆ. ಯಾವಾಗ ಅಂಬರೀಶ್ ಅವ್ರ ಮಾತು ಅವಳಿಗೆ ಕೇಳ್ಕತ್ತೋ, ತನ್ನನ್ನೇ ಮಾತಾಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತೋ, ಆ ಹುಡುಗಿ ದುಃಖ ತಪ್ತಳಾಗ್ಬಿಡ್ತಾಳೆ. ಯಾರೋ ನನ್ನ ಬಂದು ನನ್ನ ಸಂತಾಪವನ್ನು ಮಾಡ್ತಾ ಇದ್ದಾರಪ್ಪ, ನನ್ನ ಸಮಸ್ಯೆ ಸೊಲ್ಯೂಷನ್ ಸಿಗೋ ಚಾನ್ಸಸ್ ಅದನಪ್ಪ ಅನ್ನುವಂತಹ ಒಂದು ದುಗುಡ ದುಗುಡದಲ್ಲಿ ತುಂಬ ದುಃಖಿತಳಾಗಿ ಬಾಗಿಲ ಕಡೆ ಓಡಿ ಬರ್ತಾಳೆ. ಓಡಿ ಬಂದು ದುಃಖ ತಪ್ತಳಾಗಿ ದುಃಖಿಸಿ ದುಃಖಿಸಿ ಅಳೋಕೆ ಶುರು ಮಾಡ್ತಾಳೆ.
ಯಾವಾಗ ಆ ಹುಡುಗಿ ದುಃಖಿಸಿ ದುಃಖಿಸಿ ಅಳೋಕೆ ಶುರು ಮಾಡಿದ್ಲು, ಅಂಬರೀಶ್ವರ ಮನಸ್ಸು ಘಾಸಿಗೊಂಡು ಬಿಡುತ್ತೆ. ಅಯ್ಯೋ ಪಾಪ ಅನ್ನುವಂಥ ಭಾವನೆ ಅಂಬರೀಶ್ವರು ಬಂದ್ಬಿಡುತ್ತೆ. ಈ ಹುಡುಗಿಗೆ ಏನಾದರೂ ಸಹಾಯ ಮಾಡಬೇಕಪ್ಪ ಅನ್ನುವಂಥ ನಿರ್ಧಾರಕ್ಕೂ ಆಲ್ರೆಡಿ ಅಂಬರೀಶ್ ಅವರು ಬಂದ್ಬಿಟ್ಟಿರ್ತಾರೆ. ಇವಾಗ ಅಂಬರೀಶ್ ಅವರು ಮೆದು ಧ್ವನಿಯಲ್ಲೇ, ಯಾಕಮ್ಮ ಅಳ್ತಾ ಇದೀಯಾ, ಏನು ವಿಷಯ, ಏನು ಹೇಳು, ಅದೇನೇ ಇದ್ದರೂ ನನಗೆ ಹೇಳಮ್ಮ ಅಂತಂದು ಮೆದು ಧ್ವನಿಯಲ್ಲೇ ಆ ಹುಡುಗಿಗೆ ಕೇಳ್ತಾರೆ. ಇಷ್ಟು ಕೇಳಿದ ಮೇಲಂಕೂ ಇನ್ನೂ ದುಃಖ ದುಃಖ ಅಳಕ್ಕೆ ಶುರು ಮಾಡಿಬಿಡುತ್ತೆ ಹುಡುಗಿ. ಆವಾಗ ಅಂಬರೀಶ್ ಅವರು, ಸಾಂತ್ವನ ತಂದ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ, ಏನು ವಿಷಯ, ಯಾಕೆ ಅಳ್ತಾ ಇದೀಯಾ, ಅಳಬೇಡ, ನಿಲ್ಲಿಸು, ನಾನಿದ್ದೇನೆ, ಏನು ವಿಷಯ ಹೇಳು ಅಂಥೇಳಿ ಆ ಹುಡುಗಿನ ಬಾ ಅಮ್ಮ ಒಳಗೆ ಬಾ ಅಂತಕೊಂಡು ಆ ವರಾಂಡದಲ್ಲಿ ಒಂದು ಕುರ್ಚಿ ಮೇಲೆ ಕೂಡಿಸ್ತಾರೆ. ಕುಡಿಸಿ ಸಮಾಧಾನ ಮಾಡ್ಕೊ, ಏನು ವಿಷಯ, ಯಾಕೆ ಅಳ್ತಾ ಇದೀಯಾ, ಏನು ಚಿಂತೆ ಮಾಡಬೇಡ, ನಾನು ನಿಮ್ಮ ಅಣ್ಣ ಇದ್ದ ಹಾಗೆ ಅದು ಏನು ಅನಿಸುತ್ತೋ, ನಿನಗೇನು ದುಃಖ ಇದೆಯೋ ಅದನ್ನು ನನ್ನ ಎದುರು ನೇರವಾಗಿ ಹೇಳು, ಯಾವುದಕ್ಕೂ ಸಂಕೋಚ ಮಾಡ್ಕೊಳ್ಳೋಕೆ ಹೋಗಬೇಡ ಅಂಥೇಳಿ ತಾವು ಎದುರಿನ ಒಂದು ಕುರ್ ಸೋಫಾದಲ್ಲಿ ಕೂತ್ಕೊಂಡು ಆ ಹುಡುಗಿಗೆ ಸಾಂತ್ವನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ಆ ಹುಡುಗಿ ದುಃಖದಲ್ಲಿ ಕರ್ಚೀಪನ್ನು ತೊಗೊಂಡು ಮುಖದ ಮೇಲೆ ಹಿಡ್ಕೊಂಡು ದುಃಖಿಸಿ ದುಃಖಿಸಿ ಅಳ್ತಾ ಇದೆ. ಏನು ಹೇಳಬೇಕು ಅಂತಲೇ ಆ ಹುಡುಗಿ ಅರ್ಥ ಆಗ್ತಾ ಇಲ್ಲ, ಮಾತೇ ಹೊರಡ್ತಾ ಇಲ್ಲ, ದುಃಖಿಸಿ ದುಃಖಿಸಿ ಅಳ್ತಾ ಇದೆ. ಅಂಬರೀಶ್ ಅವ್ರು ನೋಡ್ತಾ ಇದ್ದಾರೆ, ಏನಪ್ಪ ಮಾಡೋದು, ಅವ್ರಿಗೆ ಆ ಹುಡುಗಿ ಅಳ್ತಾ ಇರೋದು ಮನಸ್ಸಿಗೆ ಒಪ್ತಾ ಇಲ್ಲ, ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ಅದರಿಂದನೇ ಸಮಾಧಾನ ಮಾಡ್ತಾಯಿದ್ದಾರೆ, ಅಳಬೇಡಮ್ಮ, ಏನು ವಿಷಯ ಹೇಳು, ನಾನಿದ್ದೀನಿ, ಪರವಾಗಿಲ್ಲ, ಏನು ಹೇಳು ಅಂತಿಕೊಂಡು ಸಮಾಧಾನದಿಂದಲೇ ಕೂತ್ಕೊಂಡಲ್ಲೇ ಕೇಳ್ತಾ ಇರ್ತಾರೆ. ಆಗ ಆ ಹುಡುಗಿ ದುಃಖದಲ್ಲೇ ದುಃಖಿಸ್ ದುಃಖಿಸ್ತಾ, ನೋಡಿ ಅಂಬರೀಶ್ ಸರ್, ನನಗೆ ತುಂಬ ಬಡತನ ಇರೋದ್ರಿಂದ ನನ್ನ ಕಾಲೇಜ್ ಫೀಸನ್ನು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಹೀಗಾಗಿ ಅಡ್ಮಿಷನ್ ಫೀಸನ್ನು ಕಟ್ಟಲಾರ್ದೇ ಇರೋದ್ರಿಂದ ಕಾಲೇಜಿನ ಪ್ರಿನ್ಸಿಪಾಲರು ನನ್ನನ್ನು ಕಾಲೇಜಿನಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ. ನಾನು ಕಲಿಬೇಕಂತ ತುಂಬ ಇಚ್ಛೆ ಇದೆ, ಆದರೆ ಪ್ರಿನ್ಸಿಪಾಲರು ನನ್ನ ಒಳಗೆ ಕೂಡಿಸ್ಲಿಕ್ಕೆ ಬಿಡ್ತಾ ಇಲ್ಲ, ಆದ್ದರಿಂದ ನೀವೇ ಗತಿ ಅಂತಕೊಂಡು ನಿಮ್ಮ ಹತ್ರ ಓಡಿ ಬಂದಿದ್ದೇನೆ ಅಂತಕೊಂಡು ದುಃಖಿಸಿ ದುಃಖಿಸಿ ಮಾತು ಅಳೋಕೆ ಶುರು ಮಾಡ್ತಾರೆ. ಆಗ ಅಂಬರೀಷರು, ಆಯ್ತಮ್ಮ, ನಿನ್ನ ಹೆಸರೇನು, ಯಾವ ಊರು ನಿಂದು, ಎಲ್ಲಿದ್ದೀಯಾ, ಯಾವ ಕಾಲೇಜು, ನಿಮ್ಮ ಪ್ರಿನ್ಸಿಪಾಲ್ರ ಹೆಸರೇನು, ಎಲ್ಲ ವಿವರವಾಗಿ ತಿಳ್ಕೊತಾರೆ. ತಿಳ್ಕೊಂಡು ತಮ್ಮ ಸಹಾಯಕನನ್ನು ಕರೀತಾರೆ. ಕರೆದು, ನೋಡಪ್ಪ, ಅವಳಿಗೆ ತಿಂಡಿ ಚಹಾ ವ್ಯವಸ್ಥೆ ಮಾಡು ಅಂಥೇಳಿ ತಾವು ಆ ಹುಡುಗಿ ಕಡೆ ಹೊಳ್ಳಿ, ಇರಮ್ಮ ನೀನು ಸ್ವಲ್ಪ ತಿಂಡಿ ಚಹಾ ತಗೋತಿರು, ನಾನು ಬರ್ತೇನೆ ಅಂತಕೊಂಡು ಸೀದಾ ಒಳಗೆ ಬರ್ತಾರೆ. ಒಳಗೆ ಹಾಲಿಗೆ ಬಂದವರೇ ಆ ಕಾಲೇಜ್ ನಂಬರು ಹಾಗೂ ಪ್ರಿನ್ಸಿಪಾಲ್ರ ನಂಬರನ್ನು ಹುಡುಕ್ತಾರೆ. ತಮಗೆ ಗೊತ್ತಿದ್ದವ್ರ ಕಡೆಯಿಂದ ಆ ಪ್ರಿನ್ಸಿಪಾಲ್ರ ನಂಬರನ್ನು ಪಡಿತಾರೆ. ಪಡೆದು ಸೀದಾ ಪ್ರಿನ್ಸಿಪಾಲ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಆ ಹುಡುಗಿ ಹೆಸರನ್ನು ಹೇಳ್ತಾರೆ. ಏನಪ್ಪ ಈ ಹುಡುಗಿಯ ಸಮಸ್ಯೆ ಏನು, ಯಾಕೆ ಈ ಹುಡುಗಿಯನ್ನು ಹೊರಗೆ ಹಾಕಿದ್ದೀರಾ, ಏನು ವಿಷಯ ಅಂತ ಕೇಳಿದಾಗ ಪ್ರಿನ್ಸಿಪಾಲ್ರು ಕೂಡ ವಿವರವಾಗಿ ಆ ಹುಡುಗಿಯ ಬಗ್ಗೆ ಹೇಳ್ತಾರೆ. ಆ ಹುಡುಗಿ ಹೇಳಿದ ಹಾಗೆ ಅಲ್ಲಿ ಅವಳು ಫೀಸ್ ತುಂಬದೇ ಇರೋದ್ರಿಂದ, ಅವಳಿಗೆ ಸಾಕಷ್ಟು ಟೈಮನ್ನು ಕಾಲೇಜ್ ವತಿಯಿಂದ ಕೊಟ್ಟಿದ್ದರೂ ಕೂಡ ಅವಳಿಗೆ ಆ ಫೀಸನ್ನು ತುಂಬಲಿಕ್ಕೆ ಆಗದೇ ಇರೋದ್ರಿಂದ, ಇವತ್ತು ಕೊನೆಯ ದಿವಸ ಇರೋದ್ರಿಂದಲೇ ಅನಿವಾರ್ಯವಾಗಿ ಆ ಹುಡುಗಿಗೆ ನಾವು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೋಬೇಕಾಯ್ತು ಅನ್ನುವಂಥ ವಿಷಯ ಪ್ರಿನ್ಸಿಪಾಲ್ರಿಂದ ಅಂಬರೀಶ್ವರಿಗೆ ಗೊತ್ತಾಗುತ್ತೆ.
ಕೂಡಲೇ ಅಂಬರೀಶ್ ಅವರು ಆ ಪ್ರಿನ್ಸಿಪಾಲ್ಗೆ ಹೇಳ್ತಾರೆ, ನೋಡಿ ಸರ್, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ಆ ಹುಡುಗಿದು ಏನಿದೆ ಅದರ ವ್ಯವಸ್ಥೆ ನಾನು ಮಾಡ್ತೀನಿ, ದಯವಿಟ್ಟು ಆ ಹುಡುಗಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗಬೇಡಿ ಅಂತಂದು ಅವ್ರಿಗೆ ಪ್ರಿನ್ಸಿಪಾಲ್ರಿಗೆ ಹೇಳ್ತಾರೆ. ಪ್ರಿನ್ಸಿಪಾಲ್ರು ಅಂಬರೀಶ್ ಅವ್ರು ಹೇಳಿದ್ರ ಅಂದಮೇಲೆ ಯಾವ ಸಮಸ್ಯೆ ಇಲ್ಲ, ಆಯಿತು ಸರ್, ಆ ಹುಡುಗಿನ ಕಳಿಸಿ, ನಾನು ಕಾಲೇಜಿಗೆ ಕೂಡ್ಲಿಕ್ಕೆ ಅವ್ರಿಗೆ ಯಾವುದು ತೊಂದರೆ ಕೊಡೋದಿಲ್ಲ, ಪರ್ಮಿಷನ್ ಕೊಡ್ತೀನಿ ಅಂಥೇಳಿ ಇಬ್ಬರು ಫೋನ್ ಕಟ್ ಮಾಡ್ತಾರೆ. ಕಟ್ ಮಾಡಿದವರೇ ಅಂಬರೀಶ್ ಅವ್ರು ಹೊರಗೆ ಬಂದು ಕೂಡ್ತಾರೆ. ಆ ಹುಡುಗಿ ತಿಂಡಿ ಚಹಾ ತಗೋತಾ ಇರ್ತದೆ. ಆ ತಿಂಡಿ ಚಹಾ ಮುಗಿಯೋ ತನಕನೂ ಅವಳು ಎದುರುಗಡೆನೇ ಸುಮ್ಮನೆ ಕುತ್ಕೊಂಡಿರ್ತಾರೆ. ಯಾವಾಗ ಅವಳು ತಿಂಡಿ ಚಹಾ ಪೂರ್ಣ ತೊಗೊಂಡು ಆಯಿತು, ಅವಾಗ ಹೇಳ್ತಾರೆ, ನೋಡಮ್ಮ, ನಾನು ನಿಮ್ಮ ಪ್ರಿನ್ಸಿಪಾಲ್ ಜೊತೆ ಮಾತಾಡಿದ್ದೇನೆ, ನಿನ್ನ ಸಮಸ್ಯೆಯನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೇನೆ, ಅವ್ರಿಗೆ ನಾನು ತಿಳಿಸಿ ಹೇಳಿದ್ದೇನೆ, ಇನ್ನು ಮುಂದೆ ನಿನ್ನ ಪ್ರಿನ್ಸಿಪಾಲ್ರು ಯಾವ ಸಮಸ್ಯೆನೂ ಕೊಡೋದಿಲ್ಲ, ನೀನು ಹೋಗಿ ಕಾಲೇಜ್ಗೆ ಪಿರಿಯಡ್ನಲ್ಲಿ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಕೊ, ನಾನು ಅದು ಏನು ನಿನ್ನ ಫೀಸಿಂದದೆ ಅದ್ರ ವ್ಯವಸ್ಥೆ ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಹುಡುಗಿ ಸ್ವಲ್ಪ ಸಮಾಧಾನ ಆಗುತ್ತೆ. ಆಯಿತು ಅಣ್ಣ, ತುಂಬ ಉಪಕಾರ ಆಯಿತು ಅಣ್ಣ ಅಂತ ಹೇಳ್ತಿರುವಾಗಲೇ ಮತ್ತೆ ಅಂಬರೀಶ್ ಅವರು ಆ ಹುಡುಗಿ ಕೇಳ್ತಾರೆ, ನೋಡಮ್ಮ, ಈ ವರ್ಷದ ಫೀಸನ್ನು ನಾನು ಕಟ್ಟಿದೆ, ಆಯಿತು, ಮುಂದಿನ ವರ್ಷ ಹೇಗೆ ಮಾಡ್ತೀಯಾ ಅಂತ ಕೇಳ್ತಾರೆ. ಅವಾಗ ಆ ಹುಡುಗಿ ಏನಪ್ಪ ಮಾಡೋದು, ಯಾಕೆ ಮಾಡೋದು, ಆ ವಿಷಯ ಆ ವಿಷಯವನ್ನು ವಿಚಾರಣೆ ಮಾಡಿರೋದಿಲ್ಲ. ಈ ವರ್ಷದಂತೂ ಮುಗಿಲು ಹೋಗಲಿ, ಮುಂದಿನ ವರ್ಷದ ಮತ್ತೆ ಮುಂದೆ ವಿಚಾರ ಮಾಡಿದ್ರೆ ಅಥವಾ ಅನ್ನೋ ವಿಚಾರದಲ್ಲಿ ಆ ಹುಡುಗಿ ಇರುತ್ತೆ. ಯಾವಾಗ ಅಂಬರೀಶ್ ಅವರೇ ಈ ಸಮಸ್ಯೆಯನ್ನು ಕೇಳಿಬಿಟ್ರು, ಅವಳು ಏನು ಹೇಳಬೇಕು ಅಂತಲೇ ಅರ್ಥ ಆಗಲಿಲ್ಲ. ಈಗ ಹೌದಪ್ಪ ಅದು ನನ್ನ ಸಮಸ್ಯೆ ಅಂದರೆ ಅಂಬರೀಶ್ ಅವರಿಗೆ ತುಂಬ ಭಾರ ಹಾಕಿದಂಗೆ ಆಗುತ್ತೆ. ಇಲ್ಲ ನಾನೇನಾದರೂ ಮಾಡ್ಕೋತೀನಿ ಅಂದರೆ ಸುಳ್ಳಾಗುತ್ತೆ, ಯಾಕಂದರೆ ಮಾಡ್ಕೊಳ್ಳೋ ಶಕ್ತಿ ಆ ಹುಡುಗಿ ಇಲ್ಲ. ಹೀಗಾಗಿ ನಾನು ಅಂಬರೀಶ್ ಅವ್ರಿಗೆ ಏನು ಉತ್ತರ ಕೊಡಲಪ್ಪ ಅನ್ನುವಂಥ ಒಂದು ದುಗುಡದಲ್ಲಿ ಆ ಹುಡುಗಿ ಶೂನ್ಯವಾಗಿ ಅಂಬರೀಶ್ ಅವರ ಮುಖವನ್ನೇ ನೋಡ್ತಾ ಇರುತ್ತೆ. ಆವಾಗ ಅಂಬರೀಶ್ ಅವ್ರು ಹೇಳ್ತಾರೆ, ನೋಡಮ್ಮ, ನೀನು ಓದ್ಬೇಕಂತೀಯ, ತುಂಬ ಖುಷಿ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಮುಂದಿನ ವರ್ಷ ನೀನು ಇದೇ ಟೈಮ್ನಲ್ಲಿ ಈ ವರ್ಷ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿ ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಂಡು ಮತ್ತೆ ನನ್ನ ಭೇಟಿ ಆಗ್ಲಿಕ್ಕೆ ನೀನು ಬಂದರೆ ಮುಂದಿನ ವರ್ಷದ ಫೀಸನ್ನು ನಾನೇ ಕಟ್ತೀನಿ, ಆದರೆ ನೀನು ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಂಡಿರಬೇಕು. ಹಾಗಾಗಿ ನೀನು ಚೆನ್ನಾಗಿ ಅಭ್ಯಾಸ ಮಾಡೋದಾದರೆ ನಿನ್ನ ಕಾಲೇಜ್ ಮುಗಿಯೋವರೆಗೂ ನಿನ್ನ ಫೀಸಿನ ಬಗ್ಗೆ ಚಿಂತೆ ಮಾಡಲೇಬೇಡ. ಒಳ್ಳೆಯ ಮಾರ್ಕ್ಸ್ ತಗೋ, ನಾನು ಬಂದು ಭೇಟಿಯಾಗು, ನಾನು ಫೀಸ್ ಕಟ್ತೀನಿ, ನೀನು ಅಭ್ಯಾಸ ಮಾಡು, ಆಯಿತಾ, ಸಮಾಧಾನನಾ ಅಂತಾರೆ. ಹುಡುಗಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ಏನೋ ಒಂದು ಯಾವುದೋ ಸಮಸ್ಯೆ ಕೇಳಿಕ್ ಬಂದರೆ ತನ್ನ ಜೀವನದ ಸಮಸ್ಯೆಗಳೇ ಮುಗಿದೋಗ್ಬಿಡುತ್ತೆ ಅಲ್ಲಿ. ಆಯಿತು ಅಣ್ಣ ಅಂತಿಕೊಂಡು ಅಂಬರೀಶ್ ಅವ್ರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಬರ್ತಾಳೆ. ಅವಾಗ ಅಂಬರೀಶ್ ಅವರು, ಛೇ ಛೇ ಛೇ, ಇದೆಲ್ಲ ನಾನು ಹಿಡ್ಸೋಲ್ಲಮ್ಮ, ನೀನು ಚೆನ್ನಾಗಿ ಅಭ್ಯಾಸ ಮಾಡಬೇಕು, ಅದು ಒಂದೇ ನನಗೆ ಬೇಕಾಗಿರೋದು, ನಡಿ ಈಗ ನಿನ್ನ ನಿನ್ನ ಅಭ್ಯಾಸ ನೀನು ಮಾಡು ಅಂಥೇಳಿ ಒರಟಾಗೆ ಹೇಳ್ತಾರೆ. ಹುಡುಗಿ ನಮಸ್ಕಾರ ಮಾಡ್ಲಿಕ್ಕೆ ಹೋಗಿದ್ದು ಅಂಬರೀಶ್ ಧ್ವನಿ ಕೇಳಿ ಹೆದರಿ ಇನ್ನು ಸರ್ದು, ಆಯಿತು ಅಣ್ಣ, ತುಂಬ ಉಪಕಾರ ಆಯಿತು ಅಂತ ಕೈ ಮುಗಿದು ಹೊರಟು ಹೋಗುತ್ತೆ.
ಇದು ಅಂಬರೀಶ್ ಸ್ನೇಹಿತರು. ಇಂಥ ಅನೇಕ ಉಪಕಾರಗಳನ್ನು ಕೇವಲ ಅವರ ಕಿವಿಗೆ ಬಿದ್ದರೆ ಸಾಕು ಸಹಾಯವನ್ನು ಮಾಡುವಂತಹ ಸ್ವಭಾವ ಅಂಬರೀಶ್ ಅವ್ರದ್ದು. ಇಂಥ ಅಂಬರೀಶ್ ಅವರು ನಮ್ಮ ಕನ್ನಡ ನಾಡಿನವರು ಅಷ್ಟೇ ಅಲ್ಲ, ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟರು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ ಅಲ್ವಾ ಸ್ನೇಹಿತರೆ? ಮತ್ತೆ ಅಂಬರೀಶ್ ಅವರು ಇಂಥ ವ್ಯಕ್ತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ, ಕರ್ನಾಟಕದಲ್ಲಿ ಮತ್ತೆ ಹುಟ್ಟಿ ಬರಲಿ, ಕರ್ನಾಟಕದ ಅಭಿಮಾನವನ್ನು ಹೆಚ್ಚುಗೊಳಿಸಲಿ ಅನ್ನೋದೇ ನಮ್ಮೆಲ್ಲರ ವಿಚಾರ ಅಲ್ವಾ ಸ್ನೇಹಿತರೆ? ಮತ್ತೆ ಇಂತಹ ವಿಷಯಗಳೊಂದಿಗೆ ಬಂದು ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ತೆ.
I feel like I'm losing my mind. Is everybody in the world blind? Please, Lord, give